ಇಡ್ಲಿ, ದೋಸೆ, ಚಪಾತಿ, ಅನ್ನ ಇದೆಲ್ಲದಕ್ಕೂ ಆಗುವಂಥ ಆಂಧ್ರ ಸ್ಟೈಲಲ್ಲಿ ಒಂದು ಸ್ಪೆಷಲ್ಲಾದ ಚಟ್ನಿ ಪುದೀನ ಚಟ್ನಿ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡಿ ನೋಡಿ. ಈಗ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡ್ದಿರ ನೋಡಿ, ಇಲ್ಲದ್ರೆ ಗೊತ್ತಾಗೋದಿಲ್ಲ, ಎಲ್ಲ ಕೆಲವೆಲ್ಲ ಮಿಸ್ ಆಗುತ್ತೆ. ಕೊನೆ ತನಕ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ತಮ್ಮನೇಲಿ ನೋಡಿರುವಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಇವತ್ತು ಪುದೀನ ಚಟ್ನಿ. ಇದು ಆಂಧ್ರ ಸ್ಟೈಲಲ್ಲಿ ಮಾಡುವಂಥ ಪುದೀನ ಚಟ್ನಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ. ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ನಾನು ಫಟಾಫಟ್ ಅಂತ ಮಾಡಿ ತೋರಿಸ್ತಾ ಇದ್ದೇನೆ. ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡಿ. ಹಾಗೆ ನೋಡ್ತಾ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಈಗ ಅರ್ಧ ಕಪ್ ಎಳ್ಳು ತೊಗೊಂಡಿದ್ದೀನಿ. ಎಳ್ಳು ಕ್ಯಾಲ್ಶಿಯಂ ತುಂಬ ಇರುತ್ತೆ. ಸೊ ಬೋನ್ಸ್ಗೆ ಎಲ್ಲ ತುಂಬ ಒಳ್ಳೆಯದು ಎಳ್ಳು. ಮಹಿಳೆಯರಿಗಂತೂ ತುಂಬ ಒಳ್ಳೆಯದು. ಹಾಗೆಂತ ಗಂಡಸರು ತಿನ್ನಬಾರ್ದಂತಲ್ಲ, ಅವ್ರಿಗೂ ಕೂಡ ಒಳ್ಳೆಯದು. ಸೊ ಅವಾಗವಾಗ ನಾವು ಅಡುಗೆಯಲ್ಲಿ ಎಳ್ಳನ್ನು ಬಳಸ್ತಾ ಇದ್ದರೆ ಒಳ್ಳೆಯದು. ಮೊದಲೆಲ್ಲ ಎಳ್ಳುಂಡೆಲ್ಲ ಮಾಡಿ ಕೊಡ್ತಾಯಿದ್ರು ಮಕ್ಕಳು, ಹೆಣ್ಮಕ್ಳು ಮೆನ್ಸಸ್ ಆಗುವಾಗ ಅವ್ರಿಗೆ 10 ಡೇಸ್ ಕೂಡ ಈ ಎಳ್ಳುಂಡೆ ಕೊಡ್ತಾಯಿದ್ರು. ಈಗ ಕೆಲವರು ಕೊಡ್ತಾರೆ, ಕೆಲವರು ಕೊಡೋದಿಲ್ಲ. ಸೊ ಎಳ್ಳು ಯಾಕೆ ಕೊಡ್ತಾರೆ ಅಂದರೆ ಅದರಲ್ಲಿ ರಿಚ್ ಕ್ಯಾಲ್ಶಿಯಮ್ ಇರುತ್ತೆ, ತುಂಬ ಇರುತ್ತೆ ಕ್ಯಾಲ್ಶಿಯಮು, ಅದಕ್ಕೆ ಕೊಡ್ತಾರೆ. ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡೇ ಹುರಿದ್ರೆ ಒಳ್ಳೇದಿದು. ನಾನು ಕಪ್ಪೆಳ್ಳು ಹಾಕ್ತಾಯಿದ್ದೀನಿ, ನಿಮಗೆ ಬೇಕಾದರೆ ಬಿಳಿ ಎಳ್ಳು ಕೂಡ ಹಾಕ್ಕೊಳ್ಬೋದು. ನನಗೆ ಬಿಳಿ ಎಳ್ಳು ಇಷ್ಟ ಆಗೋದಿಲ್ಲ ಅಂತ ನಾನು ಇಲ್ಲಿ ಕಪ್ಪೆಳ್ಳು ಹಾಕ್ತಾಯಿದ್ದೀನಿ. ಟೇಸ್ಟ್ ಬೇಕು ಅಂದರೆ ಕಪ್ಪೆಳ್ಳು ಬೇಕು, ನೋಡೋಕ್ಕೆ ಚೆನ್ನಾಗಿರಬೇಕು ಅಂದರೆ ಬಿಳಿ ಎಳ್ಳು ಹಾಕಬೇಕು. ನೋಡಿ, ಈಗ ಪಟ ಪಟ ಅನ್ನೋಕ್ಕೆ ಶುರುವಾಯಿತು. ಇದನ್ನು ತೊಗೊಂಬಿಡೋಣ. ಹಾಕ್ತಿದ್ದಾಗೇ ತೊಗೊಂಡು ಉಳ್ದದನ್ನೆಲ್ಲ ಹುರಿಯೋಣ. ನೋಡಿ, ಈ ಎಳ್ಳು ಜಾಗದಲ್ಲಿ ಕಡಲೆ ಬೀಜ ಕೂಡ ಹಾಕಿ ಮಾಡ್ಬೋದು, ಎಲ್ಲರೂ ಅದು ಮಾಡ್ತಾರೆ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನೋಡಿ, ಇದಾಗಿದೆ, ತೊಗೊಂಡ್ಬಿಡ್ತೇನೆ. ನೋಡಿ, ಈಗ ಅದೇ ಬಾಣಲೆಗೆ ಒಂದು 6 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆಗೀಗ ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಖಾರ ಇಲ್ಲ, ನಮ್ಮ ಗಿಡದ್ದೇನೆ, ಅದು ಖಾರ ಇಲ್ಲ, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ. ನಿಮ್ಮ ಮೆಣಸಿನ್ಕಾಯಿ ಖಾರ ಇದೆಯಲ್ವ ನೋಡ್ಕೊಂಡು ಹಾಕಿ. ಈಗ ಇದನ್ನು ಕೂಡ ಹುರಿದು ತೊಗೊಂಡ್ಬಿಡೋಣ. ನೋಡಿ, ಮೆಣಸಿನ್ಕಾಯಿ ಆಗಿತ್ತು, ಅದಕ್ಕೆ ತೊಗೊಂಡಿದ್ದೀನಿ. ಈಗ ಅದೇ ಎಣ್ಣೆಯಲ್ಲಿ ಪುದೀನ ಸೊಪ್ಪನ್ನು ತೊಳೆದು ನೀಟಾಗಿ ತೊಳೆದು ಎತ್ಕೊಂಡಿದ್ದೀನಿ. ಇದರಲ್ಲಿ ಕೂಡ ಇದಿಲ್ಲ, ಕಡ್ಡಿ ಇಲ್ಲ, ಬರೀ ಎಲೆ ಮಾತ್ರ ತೊಗೊಂಡಿದ್ದೀನಿ. ಇದು ಕೂಡ ನಮ್ಮ ಗಿಡದ್ದೇನೆ. ನೋಡಿ, ಒಂದು ಹಿಡಿಯಾಗಷ್ಟು ಹಾಕ್ತಾ ಇದ್ದೇನೆ. ಈಗ ಕೈಯಲ್ಲಿ ಮುಷ್ಟಿಲು ಫುಲ್ಲು ಬರ್ತು ಒಂದು ಬೌಲು. ಇದು ಹುರಿಯೋಕೆ ಸ್ವಲ್ಪನೇ ಆಗುತ್ತೆ. ಇದನ್ನು ಹುರ್ಕೊಳ್ಳೋಣ. ಈಗ ಅದೇ ಎಣ್ಣೆಯಲ್ಲಿ ಹುರ್ಕೊಂಡ್ರೆ ಆಯಿತು, ಎಕ್ಸ್ಟ್ರಾ ಎಣ್ಣೆ ಬೇಕಂತಿಲ್ಲ. ನೋಡಿ, ಈಗ ಪುದೀನ ಕೂಡ ಆಗಿದೆ. ಅದನ್ನು ಈಗ ಒರಗಿಸಿ ಈಗ ಎತ್ಕೊಳ್ಳೋಣ. ಎಣ್ಣೆ ಎಲ್ಲ ಅದರಲ್ಲೇ ಬಿಟ್ಟೋಗ್ಲಿ, ಎಣ್ಣೆ ಬೇಡ, ಎಣ್ಣೆ ಬೇಡ ಅಂತ ಈಗ ಒರಗಿಸಿ ತಗೊಂಡ್ಬಿಟ್ರೆ ಎಣ್ಣೆ ಎಲ್ಲ ಅಲ್ಲೇ ಉಳಿದೋಗುತ್ತೆ. ಅದರಲ್ಲೇ ಟೊಮೆಟೊ ಹುರಿತೇನೆ ನಾನು. ನೋಡಿ, ಹೀಗೆ ಅದರಲ್ಲೇ ಸ್ವಲ್ಪ ಎಣ್ಣೆ ಇದ್ದರೆ ಪೂರ್ತಿ ಎಣ್ಣೆ ತಗೊಳ್ಳೋದು ಬೇಡ, ಅದರಲ್ಲಿ ಬಿಟ್ಬಿಡೋಣ ಹೀಗೆ ಎಣ್ಣೆ ಸ್ವಲ್ಪ.
ನೋಡಿ, ಟೊಮೆಟೊ ಹಾಕ್ತೀನಿ ನಾನು ಅದಕ್ಕೆ. ಮತ್ತು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತೇನೆ. ಟೊಮೆಟೊಲಿ ಹುಳಿ ಇರುತ್ತೆ, ಆದರೆ ಇದು ಹುಳಿ ಟೊಮೆಟೊ ಅಲ್ಲ, ಇದು ನಾಟಿ ಟೊಮೆಟೊ ಅಲ್ಲ, ಅದಕ್ಕೆ ನಾನು ಸ್ವಲ್ಪ ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ನೀವೇನಾದರೂ ನಾಟಿ ಟೊಮೆಟೊ ಹಾಕೋದಾದರೆ ಹುಣಸೆ ಹಣ್ಣು ಕಡಿಮೆ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಮುಚ್ಚಿಟ್ಬಿಟ್ಟು ಬೇಯಿಸಿದ್ರೆ ಬೇಗ ಬೇಯುತ್ತೆ. ನೋಡಿ, ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ರೆ ಬೇಗ ಬೇಯುತ್ತೆ. ನೋಡಿ, ಮಧ್ಯ ಮಧ್ಯೆ ಒಂದು 2-3 ಸಲ ಕಲಸಿದ್ದೀನಿ, ಕಲಸಿ ಕಲಸಿ ಇಟ್ಟಿದ್ದೀನಿ. ನೋಡಿ, ಈಗ ಆಗಿದೆ. ಇಷ್ಟು ಸಾಫ್ಟ್ ಆಗಬೇಕು ನೋಡಿ, ಹೀಗೆ ಹೀಗೆ ಮುರಿದ್ರೆ ಸಾಫ್ಟ್ ಆಗಬೇಕು ಹೀಗೆ. ಈಗ ಆಫ್ ಮಾಡ್ತೀನಿ ಸ್ಟೌವು. ಇದು ಆರಲಿ, ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ಫಸ್ಟು ಎಳ್ಳು ಮಾತ್ರ ಹಾಕಬೇಕು ಮಿಕ್ಸಿಗೆ. ನೋಡಿ, ಫಸ್ಟ್ ಎಳ್ಳು ಪುಡಿ ಮಾಡ್ಕೊಂಡಿದ್ದೀನಿ ನೈಸಾಗೆ. ಫಸ್ಟ್ ಎಳ್ಳು ಪುಡಿ ಮಾಡ್ಕೊಂಬಿಡ್ಬೇಕು ಹೀಗೆ. ಈಗ ಎಳ್ಳು ಪುಡಿ ಆಗಿದೆ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದ್ಸಲ ಗರ್ರನ್ಸ್ಬಿಡ್ಬೇಕು. ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆ, ತುಂಬ ಹಾಕಬಾರ್ದು, ಯಾಕಂದರೆ ಇದು ಪುದೀನ ಚಟ್ನಿ, ಪುದೀನ ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ. ಸ್ವಲ್ಪನೇ ಜೀರಿಗೆ, ಒಂದು 4 ಕಾಳು ಜೀರಿಗೆ ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಬೇಕು ಫಸ್ಟು. ನೋಡಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಆಗಿದೆ. ಈಗ ಉಳ್ದದ್ದೆಲ್ಲ ಹಾಕ್ಬಿಡ್ಬೇಕು. ನೋಡಿ, ನಿಮಗೆ ಕಲರ್ ಸರಿಯಾಗಲಿಲ್ಲ ಅಂತಂದರೆ ನೀವು ಬಿಳಿ ಎಳ್ಳೆ ಹಾಕ್ಕೊಳ್ಬೋದು. ಈಗ ನಾನು ಟೊಮೆಟೊ ಮತ್ತು ಪುದೀನ ಹುರ್ಕೊಂಡಿದ್ದೀವಲ್ಲ ಪುದೀನ, ಅದನ್ನು ಸಹ ಹಾಕ್ಬಿಡ್ತೇನೆ. ಎಲ್ಲವನ್ನು ಹಾಕಿ ಉಪ್ಪು ಹಾಕಿ ಇದನ್ನು ನೀರು ಹಾಕಬಾರ್ದು ಇದಕ್ಕೆ, ಮತ್ತು ನೈಸ್ ರುಬ್ಬಾರ್ದು, ತರಿಯಾಗಿ ರುಬ್ಬಬೇಕು. ನೋಡಿ, ಪುದೀನಾನು ಹಾಕ್ಬಿಡ್ತೀನಿ. ಇದಕ್ಕೆ ನೀರು ಬೇಕಂತಿಲ್ಲ, ಟೊಮೆಟೊಲಿರೋದು ನೀರು ಮತ್ತು ಇದರಲ್ಲಿ ಕೂಡ ಸೊಪ್ಪಲ್ಲಿ ಕೂಡ ನೀರಿನ ಅಂಶ ಇದೆ, ಎಣ್ಣೆ ಇದೆ, ಅದರಲ್ಲೇ ಇದಾಗುತ್ತೆ. ಈಗ ಉಪ್ಪಲ್ಲಿ ಹಾಕಿಬಿಡ್ತೇನೆ. ಉಪ್ಪು ಹಾಕ್ಬಿಟ್ಟು ತರ್ತರಿಯಾಗಿ ರುಬ್ಬಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳೋಣ, ನೋಡಿ ಜಾಸ್ತಿ ಹಾಕ್ಬಾರ್ದು, ಕಡಿಮೆ ಆದರೂ ಪರವಾಗಿಲ್ಲ. ಈಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಹೀಗೆ ನೈಸ್ ಆಗಬಾರ್ದು, ಇಷ್ಟು ತರ್ತರಿ ಇದ್ದರೆ ಸಾಕು. ಈಗ ಇದು ಬೌಲ್ ತೊಗೊಂಬಿಡೋಣ. ತೊಗೊಂಡೊಂದು ಒಳ್ಳೆ ಒಗ್ಗರಣೆ ಹಾಕೋಣ. ನಾನಿಲ್ಲಿವತ್ತು ತೆಂಗಿನೆಣ್ಣೆ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ, ನೀವು ಅದೇ ಹಾಕಬೇಕಂತೇನಿಲ್ಲ. ಇದೇನು ಉಡುಪಿ ಅಡುಗೆ ಅಲ್ಲ, ಇದು ಆಂಧ್ರದು, ಯಾವುದು ಕೂಡ ಹಾಕ್ಬೋದು. ಆದರೆ ಒಗ್ಗರಣೆಗೆ ತೆಂಗಿನೆಣ್ಣೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಒಗ್ಗರಣೆ ಹಾಕ್ಬಿಡೋಣ. ನೋಡಿ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಇಂಗು, ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಒಂಚೂರು ಅರಿಶಿನ ಹಾಕಿದ್ದೇನೆ. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಪಚಡಿ ಇದು ಚೆನ್ನಾಗಿರುತ್ತೆ ಎಣ್ಣೆ ಜಾಸ್ತಿ ಇದ್ದರೆ. ನೋಡಿ, ತುಂಬ ಚೆನ್ನಾಗಿದೆ ಟೇಸ್ಟು. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಮತ್ತು ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಸ್ಟೇಟಸ್ ಮುಖಾಂತರ ಶೇರ್ ಮಾಡ್ಬೋದು. ಹಾಗೆ ಒಂದು ಲೈಕ್ ಬಟನ್ ಒತ್ತಿ. ನೋಡಿ, ಸರ್ವೇ ಜನ ಸುಖಿನೋ ಭವಂತು.